ದಿನ ಹಿಂದೆ ಪಹಲ್ಗಾಮಲ್ಲಿ ಏನು ಒಂದು ಇನ್ಸಿಡೆಂಟ್ ಆಯಿತು, ಅದು ಪೂರ್ವಕವಾಗಿ ಪೂರ್ವಕವಾಗಿ ಎಲ್ಲ ನಮ್ಮ ರಕ್ಷಣಾ ಮಂತ್ರಿ ಮತ್ತು ಹೋಮ್ ಮಿನಿಸ್ಟ್ರು ಮತ್ತು ಪ್ರೈಮ್ ಮಿನಿಸ್ಟ್ರು ಮೂರು ಜನನೂ ಹೇಳ್ತಾ ಇದ್ರು, ಇದಕ್ಕೆ ನಾವು ಇದು ಮಾಡೇ ಮಾಡ್ತೀವಿ, ಪ್ರತಿಕ್ರಿಯೆ ತೋರಿಸ್ತೀವಿ ಅಂತ. ಸೊ ಇದು ನಮಗೆ ಹದಿನೈದು ದಿನದ ಒಳಗಡೆ ಮಾಡ್ತೀವಿ ಅಂತ
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನ ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಅಂದಿದ್ರು. ನಮಗೆ ಒಂದು ನಂಬಿಕೆ ಇತ್ತು, ಏನೋ ಒಂದು ಮಾಡ್ತಾರಂತೆ. ಆಮೇಲೆ ಏನು ಇಂಟರ್ನ್ಯಾಷನಲ್ ಪ್ರೆಷರ್ ಏನು ಒಂದು ಕ್ರಿಯೇಟ್ ಮಾಡ್ತಾಯಿದ್ರು ಅಮೆರಿಕ ಅವ್ರ ಮೇಲೆ, ಜಪಾನ್ ಮೇಲೆ, ರಷ್ಯಾ ಮೇಲೆ, ಯುರೋಪಿಯನ್ ಕಂಟ್ರೀಸ್ ಮೇಲೆ, ಅದೆಲ್ಲ ಒಂದು ನೋಡಿದ್ರೆ ಏನೋ ಒಂದು ಯುದ್ಧ ಇಲ್ಲದೇ ಆಗುತ್ತೆ ಅಂತ ನಾವು ಅಂದ್ಕೊಂಡ್ವಿ. ಬಟ್ ಅದನ್ನು ನೋಡ್ದೇ ನಾವು ಏನೋ ಒಂದು ಮೋದಿ ಸರ್ಕಾರ ಮತ್ತು ಭಾರತ ಸರ್ಕಾರ ಏನು ಆ್ಯಕ್ಷನ್ ತೊಗೊಂಡಿದೆ ಎರಡು ದಿನ ಹಿಂದೆ, ಇದು ಒಳ್ಳೆಯದು, ಒಂದು ಒಳ್ಳೆಯ ಸಂದೇಶ ಭಾರತ ದೇಶದ ಜನತೆಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಏನಾದ್ರು ಯುದ್ಧ ನಡಿಬೋದಾ ಸರ್, ಸಿವಿಲ್ ವಾರ್ ನೆಕ್ಸ್ಟ್?
ಯುದ್ಧ ನಡಿಬಾರ್ದು ಅಂತ ನಾವೇನು ಹೇಳೋಕ್ಕಾಗಲ್ಲ. ಏನು ಪರಿಸ್ಥಿತಿ ಇದೆಯೋ ಅದು ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟ್ರು ಅವರೆಲ್ಲ ನೋಡ್ತಾ ಇದ್ದಾರೆ. ಆಗಬೇಕು ಅಂತ ಅವ್ರ ಜೊತೆ ಏನಾದರೂ ಮಾಡಬೇಕು ಅಂತ ಸಿದ್ಧವಾಗಿದ್ದರೆ ನಾನು ಆವತ್ತೇ ಒಂದು ಸ್ಟೇಟ್ಮೆಂಟ್ ಮಾಡಿದ್ದೀನಿ, ಕೋಲಾರ ಜಿಲ್ಲೆ ಜನತೆ ಯಾವಾಗಲೂ ನಿಮ್ಮ ಪರವಾಗಿರುತ್ತೆ ಅಂತ, ಭಾರತ ದೇಶ ಪರವಾಗಿರುತ್ತೆ, ಭಾರತ ದೇಶ ಹಿತದೃಷ್ಟಿಯಿಂದ ಏನು ಮಾಡಬೇಕು ನಾವೆಲ್ಲ ಸದಾ ಸಿದ್ಧವಾಗಿರಬೇಕು ಅಂತ ಹೇಳಿದ್ದೀನಿ ನಾನು.
ಕಾಂಗ್ರೆಸ್ ಅವರು ಶಾಂತಿಗೆ ಕಾಪಾಡ್ಕೊಳ್ಬೇಕು, ಮಹಾತ್ಮ ಗಾಂಧಿ ಎಲ್ಲ ಉದಾಹರಣೆ ಕೊಟ್ಟಿದ್ದಾರೆ ಸರ್, ಅದು ಯಾವ ರೀತಿ?
ಯಾಕಂದರೆ ಅಲ್ಲಿ ಪಾಪ ಅಲ್ಲಿ ವೀಡಿಯೋಸ್ ತೆಗೆದು ತೆಗೆಯುವಾಗ ಹೆಣ್ಣು ಮಕ್ಕಳು ಹೆಂಗೆ ಅಳ್ತಾ ಇದ್ರು, ಅದಕ್ಕೆ ಒಂದು ಲೇವಡಿ ಮಾಡಿದ್ರು ಆಪೋಸಿಷನ್ ಪಾರ್ಟೀಸ್ ಅವರು. ಅದಕ್ಕೆ ಅದೇ ಹೆಣ್ಣು ಮಕ್ಕಳನ್ನೇ ಇಬ್ಬರು, ಒಂದು ಮುಸ್ಲಿಂ ಹುಡುಗಿನ, ಒಂದು ಸಿಖ್ ಹುಡುಗಿನ, ಇಂಡಿಯನ್ ಏರ್ಫೋರ್ಸ್ ಸಿಖ್ ಹುಡುಗಿ ಮತ್ತು ಆರ್ಮಿಯಲ್ಲಿ ಒಂದು ಮುಸ್ಲಿಂ ಹುಡುಗಿನ ಕಳಿಸಿ ಒಂದು ಸಂದೇಶ ಕೊಟ್ಟಿದ್ದಾರೆ, ಹೆಣ್ಣು ಮಕ್ಕಳು ಏನು ಕಡಿಮೆ ಇಲ್ಲ. ಅವತ್ತು ಏನಂದರು ಅವತ್ತು ಇದು ಆದಾಗ ನನ್ನನ್ನು ಸಾಯಿಸ್ರಿ, ನನ್ನ ಮಗನ್ನು ಸಾಯಿಸಿ ಅಂದಾಗ ಮೋದಿ ಕೋ ಬೋಲೋ ಅಂತ ಹೇಳ್ತಾರೆ. ಅಂದರೆ ಅರ್ಥ ಏನು? ನೀವು ಹೆಣ್ಣು ಮಕ್ಕಳು, ನೀವು ಏನು ಇದಿಲ್ಲ, ನಿಮ್ಮ ಪ್ರೈಮ್ ಮಿನಿಸ್ಟರ್ಗೆ ಹೋಗಿ ಹೇಳಿ ಅಂತ. ಆದರೆ ಹೆಣ್ಣು ಮಗುನೇ ಏನು ನಿರ್ಧಾರ ತೊಗೋಬೋದು, ಏನು ಯಾವ ಸ್ಥಿತಿಯಲ್ಲಿ ಅವರು ಹೋಗಿ ಅಟ್ಯಾಕ್ ಮಾಡಿದಾಗ ಹೆಣ್ಣು ಮಕ್ಕಳು ಜೋರಾಗಿದ್ದಾರೆ ಅಂತ ತೋರ್ಸೋಕ್ಕೆ ಮೋದಿ ಸರ್ಕಾರ ಮತ್ತು ಭಾರತ ಸರ್ಕಾರ ಒಳ್ಳೆಯ ನಿರ್ಧಾರ ತೊಗೊಂಡಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಏನು ಖರ್ಗೆ ಸಾಹೇಬರು ಸ್ಟೇಟ್ಮೆಂಟ್ ಮಾಡ್ತಾಯಿದ್ರು, ನಮ್ಮ ಯಾಕೋ ಕಾಂಗ್ರೆಸ್ ನಾಯಕರು ಎಲ್ಲರೂ ಒಂದು ಏನೋ ಮೌನವಾಗೆಲ್ಲ ಇದ್ದರು, ಏನೋ ನಾಶ ಆಗೋಯ್ತು, ಏನೋ ಒಂದು ಪ್ರಾಬ್ಲಮ್ ಆಗೋಗಿದೆ ಅಂತ.
ಹ್ಮ್, ಹೌದು, ಕಾರ್ಯಕ್ರಮ
ಇದನ್ನು ಒಂದು ಖಡಕ್ಕಾಗಿ ಒಂದು ಉತ್ತರ ಕೊಡಬೇಕಾಗಿತ್ತು, ಅದು ಖಡಕ್ ಉತ್ತರ ಕೊಟ್ಟಿದ್ದೀವಿ ನಾವು ಭಾರತ ದೇಶ. ಇವಾಗ ಏನಾಗಿದೆ ಅಂದರೆ ಎಲ್ಲ ಒಂದು ಜನತೆಗೆ ವಿಶ್ವಾಸ ಬಂದಿದೆ, ನಾವು ನಮ್ಮ ದೇಶ ಏನು ನಮ್ಮ ಬೌಂಡ್ರೀಸ್ ಇದೆಯೋ ನಾವು ಅದು ಉಳಿಸ್ಕೊಳ್ಳೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ನಮ್ಮ ಜನತೆಗೆ ಏನು ಒಂದು ಭರವಸೆ ಕೊಟ್ಟಿದ್ರು ಸರ್ಕಾರದಿಂದ, ಭಾರತ ಸರ್ಕಾರದಿಂದ, ಅದು ನಾವು ಸಿದ್ಧವಾಗಿದ್ದೀವಿ ಅಂತ ಒಂದು ಉತ್ತರ ಕೊಟ್ಟಿದ್ದಾರೆ.
ಇನ್ನು ಪಿ ಒ ಕೆನ ವಶಪಡಿಸ್ಕೊಳ್ಬೇಕು ಅಂತ ಜನಗಳೆಲ್ಲ ಮಾತಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಏನೇನಾಗುತ್ತೋ ಮುಂದೆ ನೋಡೋಣ. ಯಾಕೆಂದರೆ ಒಂದು ಆ, ಸ್ಥಿರವಾದ ಸರ್ಕಾರ ಇದೆ. ಆ ಸರ್ಕಾರ ಏನೇನು ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗುತ್ತೋ, ಒಂದು ಭಾರತ ದೇಶದ ಬೌಂಡ್ರೀಸ್ನ ಸೇಫ್ ಗಾರ್ಡ್ ಮಾಡಬೇಕು ಅಂದ್ಕೊಂಡು, ಇದಕ್ಕೆ ಅದು ನಮ್ಮ ಬೌಂಡ್ರಿ ಏನಿದೆಯೋ ಪಿ ಒ ಕೆನ ವಾಪಸ್ ತಗೋಬೇಕು ಅಂತಿದ್ರೆ ನಾವು ಸದಾ ನಾವು ಸದಾ ಸಿದ್ಧವಾಗಿದ್ದೀವಿ. ಅವ್ರ ಜೊತೆ ಏನೇನು ಬೇಕೋ ಎಲ್ಲ ನಾವು ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಿಂಧೂರ.